ಸರ್, ವಿಧಾನಸಭಾ ಚುನಾವಣೆಯಲ್ಲಿ ಇ ಎಂ ಮಷೀನ್ ಇಂದ ಗೆದ್ದಿದ್ರಿ ಸರ್.
ನೂರ ಮೂವತ್ತಾರು ಸ್ಥಾನ ಗೆದ್ದಿದ್ದಾರಲ್ಲ.
ಒಂದ್ ನಿಮಿಷ ಹೇಳ್ರಿ ಸರ್. ನೂರ ಮೂವತ್ತಾರು ಗೆದ್ದಾಗ ಇ ಎಂ ಮಷೀನ್ ಇಂದ ಸುತ್ತ ಕಾಂಗ್ರೆಸ್ ಗೆದ್ದಿದೆ.
E V M.
ಯಾಕೆ Ballot Paper ಬೇಕು ಇವರಿಗೆ ಅಂತ?
ನಾನು ಬಹಳಷ್ಟು ಅನ್ಯಾಯಗಳು ನಡೀತಾ ಇರ್ತಕ್ಕಂಥದ್ದು ನಮಗೆ ಅನುಭವದಿಂದ ಹೇಳ್ತಾ ಇದ್ದೀವಿ. ಈಗ ವೋಟರ್ಸ್ ಲಿಸ್ಟ್ ಎಲ್ಲ ಇದೆಲ್ಲ ಆಗಿದೆ. ರಾಹುಲ್ ಗಾಂಧಿ ಅವರು ಹೋರಾಟ ಮಾಡ್ತಾ ಇದ್ದಾರೆ. ಆ ಬಿಹಾರ್ನಲ್ಲಿ ಎಲೆಕ್ಷನ್ ಇದೆ, ಅಲ್ಲಿ ಹೋರಾಟ ಮಾಡ್ತಾ ಇದ್ದಾರೆ. ಮಹದೇವಪುರದಲ್ಲಿ ಯಾವ ತರ ಆಗಿದೆ ಅಂತ, ಹೆಂಗೆ ಸೋತು ನಾವು ಅಂತ ಅನ್ನೋದನ್ನು ಎಕ್ಸ್ಪ್ಲೈನ್ ಮಾಡಿದ್ದಾರೆ. ಸೊ ಅದರಿಂದ ಅನುಭವದಿಂದ ಈಗ Ballot Paper ಆದ್ರೆ ಶಿಲಾಯುಗಕ್ಕೆ ಹೋಯ್ತೀವಿ ಅಂತ ಅನ್ನತಕ್ಕಂಥದ್ದು ಸರಿ ಇಲ್ಲ. ಅದು
ಅಲ್ಲ, Ballot Paper ಇದ್ದಾಗಲೂ ನಿಮಗೂ ಅನ್ಯಾಯ ಆಗಿತ್ತು ಅಂತ Koppala ದಲ್ಲಿ ನೀವೇ ಹೇಳಿದ್ರಿ ಸರ್. ನಾನು
ಯಾವುದು ಬ್ಯಾಲೆಟ್ ಪೇಪರ್ ಇಂದಲ್ಲ, ಅದು ಕೌಂಟಿಂಗ್ ನಲ್ಲಿ ಮಾತ್ರ.
ಮೊನ್ನೆ ಎಂ ಪಿ ಚುನಾವಣೆ ಬಗ್ಗೆ ಪ್ರಸ್ತಾಪ ಮಾಡಿದ್ರಿ ಸರ್.
Ballot Paper ಅಲ್ಲ, ಅದು Counting ನಲ್ಲಿ ಮಾತ್ರ.
Counting counting.
ಮತ್ತೆ ಅದು ಇದು ಕೂಡ ಕೌಂಟಿಂಗ್ ಸಮಸ್ಯೆ ಆಗ್ಬೋದು.
ಇಲ್ಲ, ಸಿ ಒಂದೇ ವಿಚಾರ ಅಲ್ಲ.
ಅಲ್ಲಿನೂ ಮಾಡ್ಬೋದಲ್ಲ ಸರ್ ಈಗ ಇಲ್ಲೇ?
ಸಿ ನಾನು ಮಾಡ್ ಮಾಡಿದ್ದದು ಯಾವ ಪಾರ್ಟಿ ವಿರುದ್ಧ ಅಲಿಗೇಷನ್ ಮಾಡಿಲ್ಲ ನಾನು. ಕೌಂಟಿಂಗ್ ನಲ್ಲಿ ಕೌಂಟಿಂಗ್ ಏಜೆಂಟ್ಗಳು ಸರಿಯಾಗಿ ಮಾಡಿಲ್ಲ ಅಂತ ಕೋರ್ಟ್ಗೆ ಹೋಗಿದ್ದು ನಾನು. ಕೋರ್ಟ್ನಲ್ಲಿ ಅದು ನಮ್ಗೆ ಆಗ್ಲಿಲ್ಲ, ವಿರೋಧ ಆಗಿತ್ತು, ವಿರೋಧ ಆಯ್ತು, ಅದು ಬೇರೆ ವಿಚಾರ. ಬಟ್ ನಾನು ಹೋಗಿದ್ದದ್ದು ಕೌಂಟಿಂಗ್ ನಲ್ಲಿ ಅನ್ಯಾಯ ಆಗಿದೆ ಅಂತೇಳಿ ಹೋಗಿದ್ದದು.
ಸರ್, ತಾವಿದ್ದಾಗನೇ rigging ಆಗ್ತವೆ ಅಂತ ಹೇಳಿ ಕಾಂಗ್ರೆಸ್ ನಲ್ಲಿ ಅವಾಗ
ಸರ್, ಈಗ sir sir sir
sir, ಈಗ ಸರ್.
ಬ್ಯಾಲೆಟ್ ನಮೂನೆ ರಿಗ್ಗಿಂಗ್ ಆಗ್ತವೆ ಸತ್ತರ ಓಟ್ ಅಂತ ಹೇಳಿ ಬಂದು ವಿ ಎಂ ಅಲ್ಲಿ ಬಂತು. ಈಗ ಮತ್ತೆ ಅದನ್ನ ನೀವು ಮಾಡಿದ್ರು.
ಯಾವುದು ಸರ್?
ಈಗ ವಿ ಎಂ ಇದೆಯಲ್ಲ ಸರ್, ಮಿಷನಿಂದು ಈ ಹಿಂದೆ ಬ್ಯಾಲೆಟ್ ನಮೂನೆ ಇತ್ತು.
sir crust sir
ಹಾ,
ಇದ್ದಾಗ ಸತ್ತರ್ ಓಟು ರಿಗ್ಗಿಂಗ್ ಆಗ್ತಿದ್ವು ಅಂತ ಹೇಳಿ ಛತ್ತೀಸ್ ಅವಾಗಿನ ಛತ್ತೀಸ್ಗಢ ಅಲ್ಲಿ ಅದನ್ನೆಲ್ಲ ಮಾಡಿದ್ರು.
ಯಾರು ಹೇಳಿದ್ದು? ಯಾರು ಇಲ್ಲ,
Sir, G S T G S T
sir ನಮ್ಮ Tumakuru
ನಾವೇನ್ ನಾವೇನ್ ಹೇಳಿಲ್ಲ.
ಪರಿಹಾರ ವಿಚಾರದಲ್ಲಿ.
ಸರ್.